ಆಕ್ಷನ್. ಹಾಕು. ಅಯ್ಯಯ್ಯೋ ಅಯ್ಯೋ ಅಯ್ಯೋ, ಏ ಏನ್ ನಿಲ್ಲಿಸ್ರಿ. ಹಂಗೆ ನೋಡಿದ್ರೆ ಹಂಗೆ ನೋಡ್ತಾರೆ, ಹಂಗೆ ನೋಡ್ತಾರೆ, ಹಂಗೆ ನೋಡ. ಅವ ಪೈಪ್ ನೋಡವ ನೀನು, ಪೈಪ್ ನೋಡ್ದೆ, ಅವ್ರನ್ನ ನೋಡು, ಅವ್ರನ್ನ ನೋಡ್ದೆ.
ಪೈಪು ಸ್ವಲ್ಪ ಮ್ಯಾಚ್ಗಳು ಹಂಗೆ.
ಆಫ್ ಮಾಡೋ. ಈಗ ಹಂಗೆ ನೋಡಿದ್ರಿ. ಆ, ಇವಾಗ ತಪ್ಪು ನಿಮ್ದೆ. ಆ, ನೀವು ಪೈಪ್ನ ಮೆಟ್ಕೊಂಡು ನಿಂತಿದ್ರಲ್ಲ, ಅದಕ್ಕೆ ಹಿಂಗಾಗಿದ್ದು.
ಇಲ್ಲ, ಇವಾಗ ತಪ್ಪು ನಿಮ್ದೆ.
ಈಗ ಪೈಪ್ ಮೇಲೆ ಕಾಲಿಟ್ಕೊಂಡು ನಿಂತಿದ್ರಲ್ಲ, ಅದಕ್ಕೆ ಹಿಂಗಾಗಿದ್ದು. ರೋಲ್.
ಈಗ ಪೈಪ್ ನಿಂತಿರುತ್ತೆ ನೀರು.
ಹೌದು ಸರ್, ಈಗ ನೀರು ಬರ್ತಿರುತ್ತೆ, ಆನ್ ಮಾಡೋ. ರೋಲ್ ರೋಲ್
ಮೇಡಮ್ ಮೇಡಮ್ ಅಷ್ಟೇ ಅಷ್ಟೇ ಮೇಡಮ್, ಚೆನ್ನಾಗಿರುತ್ತೆ. ರೆಡಿ.
ರೋಲ್
ಸ್ವಲ್ಪ height, pipe height, pipe height.
voice ಇರ್ಲಿ ನೀರ್ ಸೌಂಡಿಗೆ.
ರೋಲ್ ಆಕ್ಷನ್.
ಅದು
ಒಂದ್ ಮೂರು ಅಣ್ಣ, ಅವ್ರು ನಿಲ್ಸಿ ಅನ್ನೋಕ್ಕಿಂತ ಮೊದಲೇ ನಿಲ್ಲಿಸ್ಬಿಟ್ಟಿದ್ರು.
ರೋಲ್.
ಅವ್ರು ನಿಲ್ಲಿಸ್ದೆ ಎನ್ಮೇಲೆ ನಿಲ್ಲಿಸ್ತಾ ನೀರು ಪ್ರೀವಿಯಸ್
ತೆಗ್ದೆ ನಾನು ಫಸ್ಟೇ.
ಅವ ತೆಗಿಬಾರ್ದಿತ್ತು, ಅವ್ರ ಮೇಲೆ ಹಂಗೆ ಆಡಿಸ್ತಾ ಇರ್ಬೇಕು ಅವ್ರು ನಿಲ್ಸಿ ಅನ್ನೋರ್ಗು.
ಎರಡು ಸಲ ತೆಗೆದು ಅದು ಅವ್ರ ಹಂಗ ಅನ್ನೋಕೆ ಮುಂಚೆ ತೆಗೆದ್ಬಿಟ್ಟಿದ್ರು ಇವ್ರು. ಬಿದ್ದಿದ್ದೆಲ್ಲ ಓಕೆ ಓಕೆನಾ?
ಅರ್ಥ ಇಲ್ಲ ನಮಗಿನ್ನ, ಅರ್ಥ ಆಯ್ತಾ?
Okay okay, ready, roll
ಅರ್ಥ ಇಲ್ಲ ಮೇಡಮ್ಗೆ.
ರೋಲ್. ನೀರ್ ಆನ್ ಮಾಡೋ.
ನೀರ್ ಹಾಕೋ, ನೀರ್ ಹಾಕ್ ಮಾಡ್ಬೇಡ ಇನ್ನು.
ಬಿಡು ಇವಾಗ.
ನಾನೇ ಆಡ್ಸಂಗಿರುತ್ತಾನೆ ಹೆಂಗೆ
ರೋಲ್ ರೋಲ್
ರೆಡಿ ಅಣ್ಣ, ರೆಡಿ.
ಅದಕ್ಕೆ ತೆಗ್ದೆ ನಾನು.
ರೆಡಿ.
ಕೂತ್ಕೊಳ್ಳಿ, ಒಮ್ಮೆ ಕುಡ್ಕೊಂಡು ಕೂತ್ಕೊಳ್ಳಿ.
Roll Action.
rolling.
ಇವಾಗ ತಪ್ಪು ನಿಮ್ದೆ, ನೀವೇ ತಾನೇ ಪೈಪ್ ಮೇಲೆ ಕಾಲಿಟ್ಕೊಂಡ್ ಕೂತಿದ್ದು.
ನಿಂತಿದ್ದು. ರೋಲ್ ಆಕ್ಷನ್.
ರೋಲಿಂಗ್.
ಇವಾಗ ತಪ್ಪು ನಿಮ್ದೆ, ನೀವೇ ತಾನೇ ಪೈಪ್ ಮೇಲೆ ಕಾಲಿಟ್ಕೊಂಡ್ ನಿಂತಿದ್ದು.
ಒಂದು ಒಂದು ಡೈಲಾಗ್ ಒಂದು.
Roll
rolling.
Roll Action.
Rolling sir.
ಇವಾಗ ನಿಮ್ದೇ ತಪ್ಪು, ನೀವೇ ತಾನೇ ಪೈಪ್ ಮೇಲೆ ಕಾಲಿಟ್ಕೊಂಡ್ ನಿಂತಿದ್ದು.
ಹೌದು ಹೌದು, ನಂದೇ ತಪ್ಪು, ಮಾಡ್ತೀನಿ ನೋಡಿ ಈಗ.
ಹೌದೌದು, ನಂದೇ ತಪ್ಪು, ಮಾಡ್ತೀನಿ ನೋಡಿ.
ಕಿತ್ಕೊಳ್ಳಿ ಸರ್ ಪೈಪು. ಕಾಡಕ್ಕೆ ಸರ್ ವೈಡ್ ಬಂದ್ಬಿಡೋಣ ಅಥವಾ ಕ್ಲೋಸ್ ಮಾಡ್ಬಿಡೋಣ?
ಮುಗಿಸ್ಬಿಡಿ, ಟ್ರ್ಯಾಕ್ ಇಟ್ಟು ಅದೆಲ್ಲ ವೇಟ್ ಮಾಡ್ಬಿಡೋಣ.
ವೈಡ್ ಮಾಡಿದ್ರೆ ನೀರ್ ಹಾಕೋದೆಲ್ಲ ಸಿಗುತ್ತೆ.
ಹಾಂ, ಓಕೆ ಸರ್, ಬಂದ್ಬಿಡು.
ಅಲ್ಲ, ಅದೊಂದು ಈಗಲೇ
ಸರ್, ಈ ಸ್ಯಾರಿಗೆ ನೀರಾಗೋದು ಕಾಣಿಸೋದು ಡೌಟು.
ಬನ್ನಿ.
ಅದರಲ್ಲಿ ಕಲರ್ ಬರಾಕ
ಬಿಡಿ, ವೇಟ್ ಮಾಡುವಾ?
ಹಾ,
ಹೌದಾ?
ಒಂದು ಮಾತು ಕೊಟ್ಬಿಡಿ ಅಣ್ಣ ಹಂಗೇನೆ.
ಹೌದು.
ರೆಡಿ.
ಸೈಲೆನ್ಸ್.
ಏನು?
ಅದು ನೀರ್ ಹಾಕ್ಬೇಕಾದ್ರೆ ಒದ್ದಾಡಿದ್ದು, ಮತ್ತೆ ಈಗ ಒಂದು ಡೈಲಾಗ್ ತಗೊಂಡ್ರಲ್ಲ ಅದು.
ಓ, ನಿಧಾನ ನಿಧಾನ. ಹಾ, ರೆಡಿ.
ರೆಡಿ.
ಸೈಲೆನ್ಸ್.
ಕ್ಯಾಮ್ರಾನ ವಾಪಸ್ ಸರಿ.
ಕಲರ್ ಆ ಮೈಕ್ ಬಿದ್ದೋಯ್ತು ಕೆಳಕ್ಕೆ ಇರು ಒಂದ್ ಸೆಕೆಂಡ್.
ಇಲ್ಲ, ಬರ್ತಾನೆ ಇಲ್ಲ.
ಈ ಪೈಪ್ ಹಿಡ್ಕೊಳ್ಳಿ.